ಚುನಾವಣೆಯ ಸಂಗ್ರಾಮ ಅಂದ್ರೆ ಮತದಾನಕ್ಕೆ ಇರೋದು ಇನ್ನು ಕೇವಲ ಒಂದು ದಿನ. ಅಂದ್ರೆ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಮೊದಲ ಹಂತದ ಚುನಾವಣೆಗೆ, ಅದರಲ್ಲೂ ವಿಶೇಷವಾಗಿ ಅತಿ ಹೆಚ್ಚು ಮತದಾರರಿರೋದು ಅಂತಂದ್ರೆ ಬೆಂಗಳೂರಿನಲ್ಲಿ. ಈ ಬೆಂಗಳೂರಿನಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಈಗಾಗಲೇ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಆಗಿರಬಹುದು, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ಕೇಂದ್ರ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಪ್ರತಿಯೊಂದು ಕಡೆಯಲ್ಲೂ ಕೂಡ ಬೇಕಾದ ಸಿದ್ಧತೆಯನ್ನ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಮಸ್ಟರಿಂಗ್ ಕೆಲಸ ಕೂಡ ನಡೀತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಎಸ್ ಮಂಜುನಾಥ್, ನೋಡ್ತಾ ಇದ್ದೀವಿ ಬೆಂಗಳೂರಿನ ಒಂದು ಸಿದ್ಧತೆ ಯಾವ ರೀತಿಯಾಗಿ ನಡೀತಾ ಇದೆ. ಯಾಕಂತಂದ್ರೆ ಒಂದು ಹೈ ವೋಲ್ಟೇಜ್ ರಣಕಣ, ಎಲ್ಲರ ಚಿತ್ತ ಒಂದು ಲೆಕ್ಕಕ್ಕೆ ಹೇಳಬೇಕು ಅಂದ್ರೆ ಒಂದು ದೇಶದ ಚಿತ್ತ ಇದ್ದೇ ಇರುತ್ತೆ ಬೆಂಗಳೂರಿನ ಕಡೆ. ಹತ್ತತ್ರ ಒಂದು ಕೋಟಿ ಮತದಾರರು ಈ ನಾಲ್ಕು ಕ್ಷೇತ್ರದಲ್ಲೇನೆ ಬರ್ತಾರೆ. ಸೊ ಇದಕ್ಕೆ ಬೇಕಾದ ಸಿದ್ಧತೆಗಳು ನಡೀತಾ ಇದೆ. ಮಸ್ಟರಿಂಗ್ ಕೆಲಸ ಯಾವ ಹಂತದಲ್ಲಿ ನಡೀತಾ ಇದೆ, ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ನೋಡೋದಾದ್ರೆ.
ಖಂಡಿತವಾಗೂ ಶಿಲ್ಪ, ಲೋಕಸಭಾ ಚುನಾವಣೆಗೆ ಕರ್ನಾಟಕದಲ್ಲಿ ಮೊದಲ ಹಂತದ ಒಂದು ಚುನಾವಣೆಗೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು. ಇವತ್ತೇನು ಕತ್ಲಾಗಿ ಬೆಳಗ್ಗೆ ಆರು ಗಂಟೆ ಆಗ್ತಿದ್ದಂಗೆ ಜನರು ಮತ ಚಲಾವಣೆ ಮಾಡಲಿಕ್ಕೂ ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಳಾಗಿರುವಂಥದ್ದು. ಆ ಮತ ಚಲಾವಣೆ ಮಾಡಲಿಕ್ಕೆ ಜನರು ಬಂದು ಮಾಡಬೇಕಾದ್ರೆ ಮತ ಮಾಡಬೇಕಾದ್ರೆ ಅಧಿಕಾರಿಗಳು, ಸಿಬ್ಬಂದಿಗಳು ಒಂದಷ್ಟು ಕೆಲಸಗಳನ್ನು, ಅಂತಿಮವಾದಂಥ ಕೆಲಸವನ್ನು ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸಿದ್ಧತೆಯನ್ನು ಸದ್ಯಕ್ಕೆ ಮಾಡಿಕೊಳ್ಳಲಾಗ್ತಾ ಇದೆ. ಒಟ್ಟು ಬೆಂಗಳೂರಿನಲ್ಲಿ ಸಾಕಷ್ಟು ಒಂದು ಮಸ್ಟರಿಂಗ್ ಸೆಂಟರ್ಗಳ ಕಾರ್ಯ ನಡೀತಾ ಇದೆ.
ರಿಸರ್ವ್ ಟೀಮು ಸೈನ್ ಹಾಕಿದ್ಮೇಲೆ ನಿಮ್ ರೋಲ್ ಮುಗೀತು ಅಂತ ಅನ್ಕೊಂಡು ಎಲ್ಲೂ ಹೋಗಕ್ ಹೋಗ್ಬೇಡಿ.
ಇನ್ನೇನು ಇಲ್ಲಿಂದ ಬೆಂಗಳೂರಿನ ಮಸ್ಟರಿಂಗ್ ಸೆಂಟರ್ಗಳಲ್ಲಿ ಆಯಾ ಸಿಬ್ಬಂದಿಗಳು ಕಳೆದ ಒಂದೂವರೆ ಎರಡು ತಿಂಗಳಿಂದಲೂ ಕೂಡ ತರಬೇತಿಯನ್ನು ಪಡ್ಕೊಂಡಿರ್ತಾರೆ.
ಅಂಟಿಲ್ ಅಂಡ್ ಅನ್ಲೆಸ್ ಫರ್ದರ್ ಆರ್ಡರ್ಸ್ ಬರೋವರೆಗೂ ಕೂಡ you will be treated as a reserve team only.
ಆಯಾ ಮತಗಟ್ಟೆಗಳಲ್ಲಿ ನಾವು ಮತದಾರರು ಬಂದಾಗ ಏನೆಲ್ಲ ಕೆಲಸಗಳು ಮಾಡಬೇಕಾಗತ್ತೆ, ಸೇರಿದಂತೆ ಇನ್ನಿತರ ಏನೆಲ್ಲ ಕೆಲಸಗಳಿರ್ತವೆ ಎನ್ನುವಂಥ ನಿಟ್ಟಿನಲ್ಲಿ ತರಬೇತಿಯನ್ನು ಕೂಡ ಪಡೆದು ಸದ್ಯ ಬೆಂಗಳೂರಿನಲ್ಲಿ ಸದ್ಯ ಮಸ್ಟರಿಂಗ್ ಸೆಂಟರ್ಗಳಲ್ಲಿ ಸಿಬ್ಬಂದಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಡ್ತಾರೆ.
Reserve means reserve, that's all. Muralidhar S ಅಂತ ಇದೆಯಾ? ಮುರಳೀಧರ್ ಎಸ್ ರಿಸರ್ವ್ ಅಲ್ಲಿ ಮುರಳೀಧರ್ ಎಸ್ ಯಾರು ಸೈನ್ ಹಾಕಿದ್ದೀರಾ?
ಒಟ್ಟು ಬೆಂಗಳೂರಿನಲ್ಲಿ ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಲಾಗಿದ್ದು, ಆಯಾ ಕ್ಷೇತ್ರಗಳ ಮಸ್ಟರಿಂಗ್ ಸೆಂಟರ್ಗಳಲ್ಲಿ ಮತ ಯಂತ್ರ ವಿತರಣೆ ಮಾಡಲಿಕ್ಕೂ ಕೂಡ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ.
ಬನ್ನಿ.
ಇನ್ನು ಪ್ರಮುಖವಾಗಿ ನೋಡೋದಾದರೆ, ನಾನು ಈಗ ಸದ್ಯಕ್ಕೆ ಮಲ್ಲೇಶ್ವರಂ ಬಾಯ್ಸ್ ಕಾಲೇಜ್ ಏನಿದೆಯೋ, ಅಂದರೆ ಏಯ್ಟೀನ್ ಕ್ರಾಸ್ನಲ್ಲಿ ಬಾಯ್ಸ್ ಕಾಲೇಜ್ ಏನಿದೆಯೋ ಸರ್ಕಾರಿ ಕಾಲೇಜು, ಅಲ್ಲಿ ಆ ಒಂದು ಭಾಗದಲ್ಲಿದ್ದೇನೆ. ಇಲ್ಲಿ ಮಸ್ಟರಿಂಗ್ ಸೆಂಟರ್ನ ಸದ್ಯಕ್ಕೆ ಚುನಾವಣಾ ಆಯೋಗ ಸ್ಥಾಪನೆ ಮಾಡಿರುವಂಥದ್ದು. ಇಲ್ಲಿ ಏನು ಈ ಸಿಬ್ಬಂದಿಗಳೇನು ಕಾಣ್ತಾ ಇದ್ದಾರೋ ಇವರೆಲ್ಲರೂ ಕೂಡ ಸದ್ಯ ಕಳೆದ ಒಂದೂವರೆ ಎರಡು ತಿಂಗಳ ತಿಂಗಳಿಂದಲೂ ಕೂಡ ಆಯಾ ಮತಗಟ್ಟೆಗಳಿಗೆ ಹೋಗಿ ನಾವು ಮತದಾನ ಪ್ರಕ್ರಿಯೆಯಲ್ಲಿ ತೊಡ್ಕೊಳ್ಬೇಕಾದ್ರೆ ಒಂದಷ್ಟು ತರಬೇತಿಯನ್ನು ಕೊಡಬೇಕಾ ತೆಗೆದುಕೊಳ್ಬೇಕಾಗತ್ತೆ. ಚುನಾವಣಾ ಆಯೋಗ ಏನು ತರಬೇತಿಯನ್ನು ನೀಡಿರುತ್ತೋ ಆ ತರಬೇತಿಯ ಸಂಪೂರ್ಣವಾದಂಥ ತರಬೇತಿಯನ್ನು ಪಡೆದುಕೊಂಡು ಇಲ್ಲಿಂದ ಕೆಲವೇ ನಿಮಿಷಗಳಲ್ಲಿ ಹೊರಡುವಂಥ ಕೆಲಸಕ್ಕೆ ಸದ ಕೆಲಸ ಅಂತೂ ಸದ್ಯಕ್ಕೆ ಆಗಲಿದೆ. ಈ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಈ ಒಂದು ಮಸ್ಟರಿಂಗ್ ಸೆಂಟ್ರಲ್ಲಿ ನೇಮಕ ಏನು ಮಾಡಿರ್ತಾರೋ ಪಿ ಆರ್ ಒ ಆಗ್ಬೋದು, ಎ ಪಿ ಆರ್ ಆಗ್ಬೋದು, ಪಿ ಒ ಆಗ್ಬೋದು, ಸೇರಿದಂತೆ ಇನ್ನಿತರ ಸಿಬ್ಬಂದಿಗಳೇನಿರ್ತಾರೋ ಅವರೆಲ್ಲರೂ ಕೂಡ ಈ ಒಂದು ಭಾಗದಲ್ಲಿ ಏನು ಕಾಣ್ತಾ ಇದ್ದಾರೋ ಅವರೇ ಆಗಿದ್ದಾರೆ. ಇಲ್ಲಿ ಸದ್ಯಕ್ಕೆ ಯಾವ್ಯಾವ ಮತಗಟ್ಟೆಗಳಿಗೆ ಹೋಗಬೇಕಾಗತ್ತೆ, ಯಾವ ಸಿಬ್ಬಂದಿಯನ್ನು ನೇಮಕ ಮಾಡಿರ್ತಾರೆ, ಯಾವ ಪೊಲೀಸ್ ಸಿಬ್ಬಂದಿಯನ್ನು ನೇಮಕ ಮಾಡಿರ್ತಾರೆ, ಜೊತೆಗೆ ಹೋಮ್ ಗಾರ್ಡ್ಗಳನ್ನು ನೇಮಕ ಮಾಡಿರ್ತಾರೆ. ಆ ಮತಗಟ್ಟೆಗಳಿಗೆ ಆಯಾ ಸಿಬ್ಬಂದಿಗಳೇ ಮಾತ್ರ ಹೋಗಬೇಕಾಗತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಈ ಒಂದು ಭಾಗ ಏನಿದೆಯೋ ಈ ಮಸ್ಟರಿಂಗ್ ಸೆಂಟ್ರಲ್ಲಿ ಪ್ರಮುಖವಾದಂತಹ ಮಾಹಿತಿ ಕೇಂದ್ರ ಇದೆಯೋ ಮಾಹಿತಿ ಕೇಂದ್ರದಿಂದ ಆಯಾ ಮತಗಟ್ಟೆಗಳಿಗೆ ಹೋಗಬೇಕಾಗಿರುವಂತಹ ಸಿಬ್ಬಂದಿಗಳನ್ನು ಕಳಿಸಿಕೊಡುವಂಥ ಕೆಲಸಕ್ಕೆ ಸದ್ಯ ಈ ಒಂದು ಒಂದು ಭಾಗ ಇದೆ, ಇವರು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಇನ್ನು ಈ ಒಂದು ಭಾಗನ ಹೊರತುಪಡಿಸಿ, ಈ ಒಂದು ಮಸ್ಟರಿಂಗ್ ಸೆಂಟರನ್ನು ಹೊರತುಪಡಿಸಿ ಬೆಂಗಳೂರಿನ ನಾನಾ ಭಾಗದಲ್ಲಿ ಮಸ್ಟರಿಂಗ್ ಸೆಂಟರ್ಗಳ ಅಂತಿಮವಾದಂತಹ ಕಾರ್ಯ ಆಗ್ತಾ ಇದೆ. ಮತಗಟ್ಟೆ ಕೇಂದ್ರಗಳಿಗೆ ಏನೆಲ್ಲ ಒಂದು ಸಲಕರಣೆಗಳನ್ನು ತೆಗೆದುಕೊಳ್ಬೇಕು, ಯಾವ್ಯಾವ ಸಲಕರಣೆಗಳನ್ನು ತೆಗೆದುಕೊಂಡು ಹೋಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಮಾಹಿತಿಯನ್ನು ಕೊಡಲಾಗ್ತಾ ಇರುವಂಥದ್ದು. ಸದ್ಯ ಈ ಒಂದು ಮಲ್ಲೇಶ್ವರ ಕ್ಷೇತ್ರ ಹೊರತುಪಡಿಸಿ ನ್ಯಾಷನಲ್ ಕಾಲೇಜ್ ಆಗ್ಬೋದು, ಸೇರಿದಂತೆ ಸೆಂಟ್ ಜೋಸೆಫ್ ಕಾಲೇಜ್ ಆಗ್ಬೋದು, ಇನ್ನೂ ಸಾಕಷ್ಟು ಭಾಗದಲ್ಲಿ ಮಸ್ಟರಿಂಗ್ ಸೆಂಟರ್ಗಳನ್ನು ಸ್ಥಾಪನೆ ಮಾಡಲಾಗಿದ್ದು, ಇಲ್ಲಿಂದ ಸಾಕಷ್ಟು ಸಿಬ್ಬಂದಿಗಳನ್ನ ಇರ್ತಾರೆ.
ರೂಮ್ ನಂಬರ್ ಲೆವೆನ್ಗೆ ಇನ್ನೂ ಹೋಗದೆ ಇರೋವ್ರ ಹೆಸರು ಕೂಗ್ತೀನಿ.
ಅಂದರೆ ಈ ಒಂದು ತರಬೇತಿಯನ್ನು ಪಡೆದುಕೊಂಡು ಮತಗಟ್ಟೆಗಳಿಗೆ ಏನು ಹೋಗ್ತಾರೋ ಆಯಾ ಸಿಬ್ಬಂದಿಗಳನ್ನು ಸದ್ಯ ಕಳಿಸ್ಕೊಡುವಂಥ ಸದ್ಯಕ್ಕೆ ಕೆಲಸ ಅಂತೂ ಆಗ್ತಾ ಇದೆ.
ಇಲ್ಲಿ ಯಾರು ಇದ್ರೆ ದಯವಿಟ್ಟು ರೂಮ್ ನಂಬರ್ ಲೆವೆನ್ಗೆ ಹೋಗ್ಬೇಕಾಗುತ್ತೆ. ಸೌಮ್ಯ ವಿ G P O, ಆಮೇಲೆ A P R O Vijayalakshmi B,
ಅಂತಿಮವಾಗಿ ಈ ಒಂದು ಗಂಟೆ ಎರಡು ಗಂಟೆ ಒಳಗಾಗಿ ಈ ಒಂದು ಸಿಬ್ಬಂದಿಗಳಿರ್ತಾರೋ ಇಲ್ಲಿ ತರಬೇತಿಯನ್ನು ಪಡೆದುಕೊಂಡಿರುವಂತಹ A P R O, A P R O, P O ಎನ್ನುವಂಥ ಸಿಬ್ಬಂದಿಗಳೆಲ್ಲರೂ ಕೂಡ ಅಂತಿಮವಾದಂತಹ ಒಂದು ಸಿದ್ಧತೆಯನ್ನು ಮಾಡಿಕೊಂಡು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೊರಡುವಂಥ ಕೆಲಸ ಆಗ್ತಾ ಇದೆ.
Usha M R A P R O. ಇಷ್ಟು ಜನ ಇದ್ರೆ ದಯವಿಟ್ಟು ರೂಮ್ ನಂಬರ್ ಸೆವೆಂಟೀನ್ಗೆ ಹೋಗ್ಬೇಕು, ಲೆವೆನ್ಗೆ. ಪುಷ್ಪ ಪುಷ್ಪಲತಾ ನಾಲ್ಕು ಜನ ಇಲ್ಲಿ ಕೂತಿದ್ರೆ ಹೋಗಿ.
ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ಮತಗಟ್ಟೆ ಕೇಂದ್ರಗಳಿದ್ದವು.
ವಿಜಯಲಕ್ಷ್ಮಿ, ಸೌಮ್ಯ, ಉಷಾ, ಪುಷ್ಪಲತಾ ಇವರು ರೂಮ್ ನಂಬರ್ ಹನ್ನೊಂದಿಗೆ ಅಲಾಟ್ ಆಗಿದೆ, ಇನ್ನೂ ಹೋಗಿಲ್ಲ.
ಎಲ್ಲ ಒಂದು ಮತಗಟ್ಟೆ ಕೇಂದ್ರಗಳಿಗೆ ಸಿಬ್ಬಂದಿಗಳ ಅಂತಿಮವಾದಂಥ ಸಿದ್ಧತೆಯನ್ನು ಮಾಡಿಕೊಂಡಿದ್ದು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬಿ ಎಂ ಟಿ ಸಿ ಬಸ್ಗಳಾಗ್ಬೋದು, ಖಾಸಗಿ ಬಸ್ಗಳಾಗ್ಬೋದು, ಸೇರಿದಂತೆ ಸಿಟಿ ಟ್ಯಾಕ್ಸಿ ಟ್ಯಾಕ್ಸಿಗಳು ಸೇರಿದಂತೆ ನಾನಾ ರೀತಿಯಂಥ ಒಂದು ಖಾಸಗಿ ವಾಹನಗಳನ್ನು ಕೂಡ ಮ ಚುನಾವಣಾ ಆಯೋಗ ಬಾಡಿಗೆ ರೂಪದಲ್ಲಿ ಪಡೆದುಕೊಂಡು ಆ ಅವರುಗಳಿಗೆ ಇಂತಿಷ್ಟು ಮತವನ್ನು ಕೊಟ್ಟು ಅವುಗಳನ್ನು ಕೂಡ ವಾಹನಗಳನ್ನು ತೆಗೆದುಕೊಂಡು ಹೋಗುವಂಥ ಕೆಲಸಕ್ಕೆ ಸದ್ಯತೆ ಸದ್ಯ ಅಂತಿಮವಾದನ್ನು ಅಂತಿಮವಾದಂಥ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ.
ಇಲ್ಲೇನೋ ಕೂತಿದ್ರೆ ದಯವಿಟ್ಟು ಹೋಗಿ.
ಶಿಲ್ಪ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ. ಸೊ ಎಲ್ಲ ಸಿದ್ಧತೆಯನ್ನು ಈಗಾಗಲೇ ಅಂತಿಮವಾಗಿ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂತಹ ಮಾಹಿತಿಯನ್ನು ನೋಡಿದ್ವಿ. ಸೊ ಬೆಂಗಳೂರು ಅಂತಂದಾಗ ಹೈ ವೋಲ್ಟೇಜ್, ಹತ್ತತ್ರ ಒಂದು ಕೋಟಿ ಮತದಾರರಿದ್ದಾರೆ ನಾಲ್ಕು ಕ್ಷೇತ್ರಗಳಿಂದಲೂ ಕೂಡ. ಸೊ ಹಾಗಾಗಿ ಇದಕ್ಕೆ ಬೇಕಾದ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.